ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್.
ನಾಗಲಿಂಗೇಶ್ವರರ ಚರಿತಾಮೃತ ಮುಂದುವರೆಕೊಂಡು ಬರ್ತಾ ಇದೆ. ಅಂತಹ ನಾಗಲಿಂಗೇಶ್ವರ ಚರಿತಾಮೃತ ಎಲ್ಲಿಗೆ ಬಂತು ಅಂತ ಕೇಳಿದ್ರೆ, ಯಾವ ಬಿಜವಾಡ ಗ್ರಾಮದಲ್ಲಿ ಮಹಾಶಕ್ತಿಯನ್ನ ಪ್ರತ್ಯಕ್ಷ ಮಾಡಿಕೊಂಡಿರತಕ್ಕಂತಹ ನಾಗಲಿಂಗೇಶ್ವರರು ಮುಂದೆ ಎಲ್ಲಿಗೆ ಬಂದ್ರು ಅಂದ್ರ, ಕೃಷ್ಣೆಯ ನದಿಯ ಸ್ನಾನ ಮಾಡಬೇಕು ಅಂತ ತಿಳ್ಕೊಂಡು ಮುಂದ ತಿಂತನಿಯ ಮೌನೇಶ್ವರ ತಿಂತನಿಗೆ ಬರ್ತಾ ಇದ್ದಾರೆ. ತಿಂತನಿಗೆ ನಾಗಲಿಂಗೇಶ್ವರರು ಬಂದು ಕೃಷ್ಣಾ ನದಿಯಲ್ಲಿ ಸ್ನಾನವನ್ನ ಮಾಡಿಕೊಂಡು ಯಾವ ಮೌನೇಶ್ವರರ ಗದ್ದಿಗೆಯನ್ನು ದರ್ಶನವನ್ನು ಮಾಡಿಕೊಳ್ತಾ ಇದ್ದಾರ. ದರ್ಶನ ಮಾಡಿಕೊಂಡು ಯಾವ ಹಿಂದೂ ಮತ್ತು ಮುಸ್ಲಿಮರ ಏಕತ್ವತೆಯನ್ನು ಸಾರುವಂತಹ ಆ ಮೌನೇಶ್ವರರ ಗುಡಿಯನ್ನು ನೋಡಿ ಆನಂದ ಭರಿತನಾಗಿರ್ತಕ್ಕಂತಹ ನಾಗಲಿಂಗ ಅಲ್ಲಿಯೂ ಕೂಡ ಸ್ಮರಣೆಯನ್ನ ಮಾಡಿ, ಯಾವ ಮೌನೇಶ್ವರರು ಗವಿ ಒಳಗೆ ಹೋಗಿದ್ದಾರಲ್ಲ, ಯಾವ ಪರುಷನ ಕೊಡ್ಲಿ ಅವರು ಮೆಟ್ಟಿರ್ತಕ್ಕಂಥ ಚಪ್ಪಲಿಗಳನ್ನು ಇಟ್ಟು ಗವಿ ಒಳಗೆ ಹೋಗ್ಯಾರ. ಅಲ್ಲಿ ಗುಡಿ ಆಗಿದೆ. ಆ ಗವಿ ಒಳಗೆ ನಾಗಲಿಂಗೇಶ್ವರರು ಅವರು ದರ್ಶನ ಮಾಡ್ಬೇಕಂತೇಳಿ ಗವಿ ಒಳಗೆ ಹೋಗ್ತಾ ಇದ್ದಾರೆ. ಗವಿ ಒಳಗೆ ಹೋಗಿ ಏನ್ ಹುಚ್ಚದ ಇಲ್ಲೇ ಹೋಗ್ತಾನಂತ ಅಲ್ಲೇ ಕುಂತರು, ಪೂಜಾರಿಗಳು ಕುಂತರು. ಅಲ್ಲಿ ದೂರದ ಅಲ್ಲಿ ಹೋಗಬಾರ್ದು, ಸತ್ತು ಹೋಗ್ತಾವ ಅಂತ ತಿಳ್ಕೊಂಡಂದ್ರು. ನಾಗಲಿಂಗೇಶ್ವರ ಅವರು ದರ್ಶನ ಮಾಡೇ ಬರ್ತೀನಿ ಅಂತೇಳಿ ಆ ಗವಿ ಒಳಗೆ ಹೋಗಿ ಮೂರು ದಿನ ಅಲ್ಲೇ ಧ್ಯಾನ ಮಾಡಿ ಹೊರಗೆ ಬರ್ತಾ ಇದ್ದಾರ. ಹೊರಗೆ ಬಂದಾಗ ಯಾವ ರೂಪವನ್ನ ಕೊಟ್ಟರು ಅಂದ್ರೆ, ಹೋಗುವಾಗ ನಾಗಲಿಂಗ ಆಗಿದ್ದ, ಮರಳಿ ಬರುವಾಗ ಮೌನೇಶ್ವರ ರೂಪವನ್ನು ಧಾರಣ ಮಾಡಿ ಭಕ್ತರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದ. ಮುಂದ ಮೌನೇಶ್ವರ ರೂಪವನ್ನ ಆಶೀರ್ವಾದ ಮಾಡಿ ಮುಂದೆ ಹೊರಗೆ ಬಂದ ನಾಗಲಿಂಗ ತನ್ನ ರೂಪವನ್ನು ಹೊತ್ತುಕೊಂಡು ಎಲ್ಲಿಗೆ ಬರ್ತಾನ ಅಂತ ಕೇಳಿದ್ರೆ, ಲಿಂಗನ ಬಂಡಿ ಅನ್ನುವಂತ ಗ್ರಾಮಕ್ಕೆ ಬರ್ತಾ ಇದ್ದ.
ಲಿಂಗನ ಬಂಡಿ ಅನ್ನುವಂತ ಗ್ರಾಮಕ್ಕೆ ಬಂದು ಎಲ್ಲಿ ಹೇಳಿದಲ್ಲ ಅಲ್ಲೇ ಇಲ್ಲೇ ದೊಡ್ಡವ್ರ ಮನೆಗೆ ಭಿಕ್ಷಕ್ಕೆ ಹೋಗಬಾರ್ದು ಅಂತ ತಿಳ್ಕೊಂಡು ಎಲ್ಲಿ ಬಂದ ಅಂದ್ರೆ ಊರ ಹೊರಗೆ ಇರತಕ್ಕಂತ ಒಬ್ಬ ದುರ್ಗಮ್ಮ ಅನ್ನುವಂತಹ ಭಕ್ತಿ ಇರುವಂತಹ ಹೆಣ್ಣು ಮಗಳ ಮನೆಗೆ ಬಂದು ಮುಂದೆ ನಿಂತು ಭಿಕ್ಷಾಂದೇಹಿ ಅಂದ. ಭಿಕ್ಷಾಂದೇಹಿ ಅಂದ್ರೆ ಹೆಣ್ಣುಮಗಳು ಸಾಧುಗಳು ಸಂತರು ಶರಣರು ಅಂದ್ರೆ ಬಹಳ ಪ್ರೀತಿ, ಬಹಳ ಅವ್ರಿಗೆ ಏನೆಲ್ಲ ನೀಡಿ ಸಂತೋಷ ಪಡಿಸ್ತಾ ಇದ್ದು. ಹತ್ತು ವರ್ಷ ಆಗಿತ್ತು ಮದುವೆಯಾಗಿ, ಮಕ್ಕಳಾಗಿದ್ದಿಲ್ಲ. ಏನು ಕಲ್ಲ ದೇವರ ಅಂದ್ರು ಬಿಡುತ್ತಿದ್ದಿಲ್ಲ, ಯಾವ ಮಹಾತ್ಮರನ್ನು ಬಿಡುತ್ತಿದ್ದಿಲ್ಲ. ಬಂದು ನಮಸ್ಕಾರ ಮಾಡುದು, ಆಟ ಬೀಳುದು, ಉದ್ದು ಬೀಳುದು, ಸೇವೆಯನ್ನ ಮಾಡ್ತಾ ಇದ್ದು. ನಾಗಲಿಂಗನಿಗೆ ನಮಸ್ಕಾರ ಮಾಡಿ ಒಳಗೆ ಕರ್ಕೊಂಡು ಹೋಗಿ ಅವನ ಪಾದ ತೊಳೆದು ವಿಭೂತಿಯನ್ನ ಹಚ್ಚಿ, ಅಮ್ಮ ನನಗೆ ಹಸಿವೆಗೆ ರೊಟ್ಟಿ ಕೊಡು ಅಂದ. ಊಟಕ್ಕೆ ಕುಂದರ್ಸಿದಳ್ರಿ. ಊಟಕ್ಕೆ ಕುಂದರ್ಸಿದ ರೊಟ್ಟಿ ಕೊಟ್ಲು, ಪಲ್ಯ ನೀಡಿತ್ತು. ರೊಟ್ಟಿ ಪಲ್ಯ ಒಂದ್ ಸ್ವಲ್ಪ ತಿಂದ ಸರಿಸಿದ. ಹೇ, ರೊಟ್ಟಿ ಪಲ್ಯ ತಿಂದ ಸಾಕಾಗ್ಯದ ನನಗೆ, ನನಗೆ ತುಪ್ಪ ಅನ್ನ ಕೊಡು. ಆಯ್ತು ಅಂತೇಳಿಯಪ್ಪ, ಆಯ್ತು ತಗೋ ಅಂತೇಳಿ ತುಪ್ಪ ಅನ್ನ ನೀಡಿದ್ದು. ಮ್ಯಾಲ ತುಪ್ಪ ಹಾಕಿದ್ರು, ಅದನ್ನೊಂದು ತುತ್ತು ತಿಂದ್ರಿ. ಅದನ್ನೊಂದು ತಿಂದ, ಅದನ್ನೊಂದು ತುತ್ತು ತಿಂದ, ಇದು ಬರಬರಿಲ್ಲ, ನಮಗ ಸಜ್ಜಕ ಮಾಡು. ಆಯ್ತಪ್ಪ ಅಂತೇಳಿ ಐದು ನಿಮಿಷನಾಗ ಬೆಲ್ಲ ಹಾಕಿ ರವ ಹಾಕಿ ಸಜ್ಜಕ ತಿರುದು ತುಪ್ಪ ಹಾಕಿ ಮುಂದಿಟ್ಟಡ್ರಿ. ಮುಂದಿಟ್ಟು ಹೇಳ್ತಾಳ, ಉಣ್ಯಪ್ಪ ಅಂತ ಹೇಳಿ ಅವ ಮತ್ತೊಂದ್ ಎರಡು ತುತ್ತುಂಡ, ಅದನ್ನು ಸರಿಸಿದ್ರಿ. ಅದನ್ನು ಸರಿಸ ನಾಳೆಗೆ ಅಮಾವಾಸ್ಯದ, ಇವತ್ತ ಅಮಾವಾಸ್ಯೆ ಆಗಲಿ, ಕಡ್ಲಿ ಬ್ಯಾಳಿ ಹಾಕಿ ಹೋಳಿಗೆ ಮಾಡು. ಆಯ್ತಪ್ಪ, ಒಂದು ತಾಸಿನದಾಗದ ಅಂತ ಎಲ್ಲಾ ಕಡೆ ಅದನ್ನ ಒಂದ್ ಕಡೆ ನೀರ್ ಇಟ್ಲು, ಒಂದ್ ಕಡೆ ಕಡ್ಲಿ ಬ್ಯಾಳಿ ಇಟ್ಲು, ಎಲ್ಲಾ ಮಾಡಿ ಹೋಳಿಗೆ ಮಾಡಿದ್ದು, ಉಂಡ ಹೋಳಿಗೆ ಉಣಿಸಿದ್ದು. ಏನಿಗೆ ನಾನಾ ಪರಿಯಾಗಿ ಕಾಡಿದ ನಾಗಲಿಂಗ, ನಾನಾ ಪರಿಯಾಗಿ ಹೆಣ್ಮಗಳಿಗೆ ಕಾಡಿದ. ನಿಮಗ್ ಕಾಡಿದ್ರೆ ಹೆಂಗಾಕತ್ರಿ? ಯಾರ ಸ್ವಾಮಿಗಳು ಬಂದು ಏನೇನ್ ಮಾಡಿದ್ರು, ಹೋಗಿ ನಮ್ಗೆ ಬ್ಯಾರೆ ಮಾಡಿ. ಒಬ್ಬ ಹೆಣ್ಮಗಳು ನಮಗೂ ಹಿಂಗ ಆಗಿತ್ರಿ, ಹೋದ್ ಸಲ ಹಿಂಗ ಆಗಿತ್ತು. ಅಪ್ಪ ಏನ್ ಮಾಡ್ಲಿ ಏನ್ ಮಾಡ್ಲಿ, ನಿಮಗ್ ತಿಳಿದದ್ದು ಮಾಡಿ. ಏ ಇಲ್ಲಪ್ಪ, ನೀ ಏನ್ ಹೇಳ್ತಿ ಅದನ್ನ ಮಾಡ್ತೀನಿ. ಅವ್ನು ಮತ್ತೆ ಆಯ್ತಪ್ಪ, ಮುಂಜಾನೆ ಅಂತ ಕೇಳಕ್ ಬಂದಾಳ ಹೆಣ್ಮಗಳು. ಯಪ್ಪ ಏನ್ ಮಾಡ್ಲಿ ಅಂದ್ರೆ ಅವ್ರು ಲಾಸ್ಟಿಗೆ ಮಣ್ಣ ಕಲ್ಲ ಹಾಕಿರ್ತಾರ. ಅದು ಏನ್ ಮಾಡ್ತದ, ಒಂದು ಪುಟ್ಟಿ ಮಣ್ಣ ಕಲ್ಲ ತೆಗೆದು ಇದು ಮಠಕ್ಕ. ನಮ್ಮ ಬುದ್ಧಿ ಸಣ್ಣ ಅದು ಅಂದ್ರೆ ಬೆಳೆಯಂಗಿಲ್ಲ. ನಾಗಲಿಂಗೇಶ್ವರರಂತಾರ, ಅಲ್ಲವ ಮನೆ ಒಳಗಿರ್ತಕ್ಕಂತಹ ನಿನ್ನ ಮನೆಯಾಗ ಆಕಳ ಐತಿ, ಮಂದಿ ಮನೆ ಯಾಕೆ ಹೊಕ್ಕಿ? ಯಪ್ಪ ದಿನ ನಮ್ಮ ತಿಂಗಳ ಬಾಯಿ ತೊಂಬಾಯಿ ಚರಿಗೆ ಅಂತ ನಾಗಲಿಂಗ ಹೋಗಿ ತಾಯಿ ಚರಿಗೆ ಅದ್ಯಾಕೆ ಮೂರ್ ತಿಂಗಳ ಮೂರ್ ತಿಂಗಳ ಅದನ್ಯಾಕ ಕಾಯ್ತಿ ತಾ ಚರಿಗೆ ತಗೊಂಡ ಅದ್ರ ಮ್ಯಾಲ ಹಿಂಗ ಹಸ್ತಲ್ಲೇ ಬಡದ ಹೋಗಿ ನಾಗಲಿಂಗೇಶ್ವರ ಹಿಂಡಾಕತ್ತಿದ್ರ. ಗರ್ಭ ಧರಿಸಿರುವಂತಹ ಆಕಳು ಒಂದ್ ವೇಳೆ ಹಿಂಡಿದ್ರು ಕೂಡ ಆ ಹಾಲ ತೆಳಗ್ ಬೀಳಂಗಿಲ್ಲ, ಅಷ್ಟು ಗಟ್ಟಿರ್ತಾವ. ನಾಗಲಿಂಗೇಶ್ವರರ ಚರಿಗೆ ಹಿಂಗ ಹಿಡದ ಹಾಲು ಕರಿಯಾಕತ್ತಿದ್ರ ಚರಿಗೆ ತುಂಬಿ ಕೆಳಗ ಬೀಳಾಕತ್ತಂತ ತೋರವ. ದುರ್ಗಮ್ಮ ಗಾಬ ಗಾಬ. ಭಗವಂತ ಏನಿದು, ಏನ್ ಆಶ್ಚರ್ಯ ಇದು! ಇದಷ್ಟ ಅಲ್ವಾ, ಇದು ಏನ್ ಹಿಂಡಾಕತ್ತದಲ್ಲ ಈಗ, ಇದು ನಿನ್ನ ಮನಿ ಒಳಗ ಸಾಯುವವರೆಗೂ ಕಾಯಂ ನಡತೈತಿ. ಇದು ಗಬ್ಬಾದ್ರು ಅಷ್ಟ, ಕರ ಹಾಕಿದ್ರು ಅಷ್ಟ, ಇದು ನಿನ್ನ ಮನಿ ಒಳಗ ಸಾಯುವವರೆಗೆ ಹಿಂಡತೈತಿ ಅಂತೇಳಿ ಅದ್ರ ಮೇಲೆ ಹಸ್ತ ಇಟ್ಟು ಆಶೀರ್ವಾದ ಮಾಡ್ತಾ ಇದ್ದಾರೆ ನಾಗಲಿಂಗೇಶ್ವರ. ಅಷ್ಟು ಕನದೊಡದ ಹಾಲು ಕಾಶಿ ಒಂದು ಗ್ಲಾಸಿಗೆ ಹಾಕಿ ನಾಗಲಿಂಗ ಕೊಟ್ಲು. ಕೊಟ್ಟು ನಾಗಲಿಂಗ ಕುಡಿಯಾಕತ್ತಿದ್ದ. ನಾ ಇನ್ನು ಬರ್ತೀನವ ಅಂತ ಹೇಳಿ ಕುಡಿಯಾಕತ್ತಿದ್ದ. ಕಾಲ ಮ್ಯಾಲ ಬಿದ್ದು ನೋವು ಮಾಡಿಕೊಂಡು ಕಣ್ಣೊಳಗಿನ ನೀರ ಧಾರಾಕಾರವಾಗಿ ನಾಗಲಿಂಗೇಶ್ವರ ಪಾದದ ಮೇಲೆ ಬಿದ್ದು. ಯಾಕೋ ಯಾಕಳಾಕತ್ತಿ? ಮದುವೆ ಆಗಿ ಹತ್ತು ವರ್ಷ ಆಗ್ಯದ, ಮಕ್ಕಳಾಗಿಲ್ಲ ಅಂತ ಅಳಾಕತ್ತೀನಿ, ಹೌದಲ್ಲ? ಆ ಕೇಳೋಕ್ಕಿಂತ ಮೊದಲೇ ಮದುವೆ ಆಗಿ ಹತ್ತು ವರ್ಷ ಆಗ್ಯದ, ಎಲ್ಲಾ ದೇವ್ರಿಗೆ ಹರಕೆ ಹೊತ್ತಿ ಮಕ್ಕಳಾಗಿಲ್ಲ ಅಂತ ಹೇಳಿ ಚಿಂತೆ ಮಾಡಕತ್ತಿಲ್ಲ. ವರ್ಷ ತುಂಬುವುದರೊಳಗಾಗಿ ನೀನು ಗರ್ಭವತಿಯಾಗಿ ಗಂಡು ಮಗುವಿಗೆ ಜನ್ಮ ಕೊಡ್ತೀಯ ಅಂತ ತಲೆ ಮೇಲೆ ಹಸ್ತ ಇಟ್ಟರಿ. ಹೊರಗೆ ಗಂಡ ಬಂದ, ತಲೆ ಮೇಲೆ ಹಸ್ತ ಇಟ್ಟ ಹೊರಗೆ ಗಂಡ ಬಂದ. ಯಾರ ಅವನ ವರ್ಷ ಕೊಡದ ಮಗನ ಕೊಡವ ಅಂತ ಹೇಳಿ ಬಡಗಿ ತಗೊಂಡು ಒಳಗ ಬಂದ. ಬಡಗಿ ತಗೊಂಡು ಬಂದ. ಅದಕ್ಕೆ ಸಾಧುಗಳನ್ನ ನಂಬಾರ್ದು, ಸಂತರ ನಂಬಾರ್ದು, ಶರಣರ ನಂಬಾರ್ದು, ಗುಡಿಗೆ ಹೋಗ್ಬಾರ್ದು ಅಂತ ನಿನಗೆ ಹೇಳಿದ್ರು. ನಿನ್ನ ಬಾಯಾಗ ಮಣ್ಣು ಒಯ್ಲಿ ಅಂತೇಳಿ ಬಡಗಿ ತಗೊಂಡು ನೀ ನಾಗಲಿಂಗ ಹಾಕಾಕ ಬಂದ, ಅಕ್ಕಿಗೊಂದು ಹಾಕಾಕ ಬಂದ, ಗಂಡನ ಪಾದವನ್ನು ಗಟ್ಟಿಯಾಗಿ ಹಿಡಿದ. ರೀ, ಸಾಮಾನ್ಯ ವ್ಯಕ್ತಿ ಅಲ್ಲ, ನಮ್ಮ ಮನೆಯನ್ನ ಉದ್ಧಾರ ಮಾಡಲು ಬಂದಿರತಕ್ಕಂಥ ಮಹಾನ್ ಪುರುಷ ಅದನ. ಮೊದಲು ಅವನ ಪಾದ ಹಿಡ್ಕೋರಿ, ತಪ್ಪಾಗ್ಯದಂತ ಕ್ಷಮಾ ಕೇಳ್ರಿ, ಕ್ಷಮಾ ಕೇಳ್ರಿ ಅಂತಂದಾಗ ಏನ್ ಕ್ಷಮಾ ಕೇಳ್ತಿ ಅಂತೇಳಿ ಹೊಡ್ಯಾಕ ಹೋದ. ಮೊದಲು ಪಾದ ಹಿಡ್ರಿ, ಪಾದ ಹಿಡ್ರಿ ಅಂದಾಗ ಗಂಡನ ಪಾದವನ್ನು ಬಿಟ್ಟು ನಾಗಲಿಂಗನ ಪಾದ ಗಟ್ಟಿಯಾಗಿ ಹಿಡ್ತಾಳ. ಯಪ್ಪ, ಅವನ ಮಾತನ್ನ ಕ್ಷಮಾ ಮಾಡ್ರಿ, ಅದಕ್ಕೆ ಬುದ್ಧಿಲ್ಲ, ದಯವಿಟ್ಟು ಕ್ಷಮಾ ಮಾಡ್ರಿ ಅಂತ ನಾಗಲಿಂಗೇಶ್ವರರ ಪಾದವನ್ನ ಗಟ್ಟಿಯಾಗಿ ಹಿಡಿದು ಬೇಡಿಕೊಂಡಾಗ ಅಂತಾನ ನಾಗಲಿಂಗ, ನೋಡುವ, ನಿನ್ನ ಕೊರಳೊಳಗಿನ ತಾಳಿ ಇನ್ನೂ ಗಟ್ಟಿಯದ, ನಿನ್ನ ಪುಣ್ಯದ ಫಲದಿಂದ ನಿನ್ನ ತಾಳಿ ಗಟ್ಟಿ ಆಯ್ತು, ಇಲ್ಲ ಹರುತ್ತಿತ್ತದು.
ಗಟ್ಟಿ ಆಯ್ತು ನಿನ್ನ ಪುಣ್ಯದ ಫಲದಿಂದ ಅಂದಾಗ ಗಂಡ ಹೆಂಡತಿ ಅವನಿಗೆ ಶರಣಾಗತಿಯಾಗಿ ಮುಂದೆ ಏನಾಯ್ತು ಅಂದ್ರೆ ವರ್ಷ ತುಂಬುವುದರೊಳಗಾಗಿ ಶ್ರೇಷ್ಠವಾಗಿರುವಂತಹ ಗಂಡು ಮಗುವನ್ನ ಅವರು ಪಡೆದರು ಅನ್ನುವಂತ ಮಹಾನ್ ಶ್ರೇಷ್ಠವಾಗಿರುವ ನಾಗಲಿಂಗೇಶ್ವರರ ಪವಾಡ ಬರ್ತದ. ಅದಕ್ಕೆ ಒಂದು ಪದ ಅದ.
ಮೌನಯ್ಯ ತಾನೇ ಬಂದ ಬಂದ್ರ ಕಡಿಮೆ ನಂದ, ಮೌನಯ್ಯ ತಾನೇ ಬಂದ ಬಂದ್ರ ಕಡಿಮೆ ನಂದ, ಮೌನಯ್ಯ ತಾನೇ ಬಂದ ಬಂದ್ರ ಕಡಿಮೆ ನಂದ. ಕೊನೆಯ ಸ್ಥಳದಲ್ಲಿ ಎಲವಿ ಲಂಗರ ಹಾಕಿ ಕೊನೆಗೆ.